ಬಸವ ಶಿಕ್ಷಣ ಸಂಸ್ಥೆಯ ಅಡಿಯಲ್ಲಿ ಬರುವ ಬಸವ ಆದರ್ಶ ಕನ್ನಡ ಮತ್ತು ಆಂಗ್ಲ ಪ್ರಾಥಮಿಕ, ಹಿರಿಯ ಪ್ರಾಥಮಿಕ ಹಾಗೂ ವಸತಿ ಪ್ರೌಢಶಾಲೆ ಸಿಂದಗಿಯವರ ಸಂಸ್ಥೆಯಲ್ಲಿ ಅಧ್ಯಕ್ಷರು, ಆಡಳಿತಾಧಿಕಾರಿಯಾದ ಎಸ್ ಎ ಬಿರಾದರ್, ಕಾರ್ಯದರ್ಶಿಯರು, ಮುಖ್ಯ ಗುರುಗಳು ಹಾಗೂ ಶಿಕ್ಷಕರು ಎಲ್ಲರೂ ಸಹ ಮತದಿಂದ ಅನೇಕ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದಾರೆ. ಪರಿಸರ ದಿನಾಚರಣೆ, ಯೋಗ ದಿನಾಚರಣೆಯನ್ನು ಏರ್ಪಡಿಸಿದರು. ಮಕ್ಕಳಿಗೆ ಚುನಾವಣಾ ಅರಿವು ಸಲುವಾಗಿ ಚುನಾವಣೆಯನ್ನು ಕೂಡ ನಡೆಸಿದರು. ಚುನಾವಣೆಯ ನಿಯಮಗಳು ಮಾಡಿ ಚುನಾವಣೆಯನ್ನು ಮಾಡಲಾಯಿತು. ದಿನಾಂಕ ಇಪ್ಪತ್ತೇಳು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪಾಲಕರ ಸಭೆಯನ್ನು ಕರೆಯಲಾಗಿತ್ತು. ಪದಾಧಿಕಾರಿಗಳ ಪದಗ್ರಹಣ ಕೂಡ ಮಾಡಲಾಯಿತು. ಎಲ್ಲ ಮಕ್ಕಳಿಗೆ ಒಂದು ರಾಜಕೀಯ ಅರಿವು ಹಾಗೂ ಚುನಾವಣೆಯ ಅರಿವನ್ನು ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಉಳಿದ ಚಟುವಟಿಕೆಗಾಗಿ ಸಚಿವರು ನೇಮಿಸಲಾಗುತ್ತಾರೆ. ಇವರು ಶಾಲೆಯ ಉತ್ತೇಜನಕ್ಕಾಗಿ ಕಾರ್ಯನಿರ್ವಹಿಸುತ್ತಾರೆ. ಪಾಲಕರ ಸಭೆ ಹಾಗೂ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟರು. ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗದವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿದರು. ವರದಿ ಶಂಕರಗೌಡ ಹಚಡದ್.
ಮಹಿಳಾ ಮಂತ್ರಿಯಾಗಿ ನನಗೆ ವಹಿಸಿಕೊಟ್ಟ ಇಲಾಖೆಯ ಕೆಲಸ ಕಾರ್ಯಗಳನ್ನು ಸತ್ಯ.
ಬಸವ ಆದರ್ಶ ಶಾಲೆಯ ವಿದ್ಯಾರ್ಥಿಯಾಗಿದ್ದು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾಲಾ ಸಂಸತ್ತು ಚುನಾವಣೆಯ ಈ ಮಂತ್ರಿಯಾಗಿದ್ದು, ಅವರ ಮಂತ್ರಿ
ಹೆಸರಿನವಳಾದ ಬಸವ ಆದರ್ಶ ಶಾಲೆಯ ವಿದ್ಯಾರ್ಥಿನಿಯಾಗಿದ್ದು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾಲಾ ಸಂಸತ್ತು ಚುನಾವಣೆಯಲ್ಲಿ
ಸ್ವೀಕಾರ ಮಾಡುವ ಸಮಯ. ನಾನು
ನಾನು ಕುಮಾರಿ ಲಕ್ಷ್ಮಿ ಎಂಬ ಹೆಸರಿನವಳಾದ ನಾನು ಬಸವ ಆದರ್ಶ ವಿ ಶಾಲೆಯ ವಿದ್ಯಾರ್ಥಿನಿಯಾಗಿದ್ದು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾಲಾ ಸಂಸತ್ತಿನಲ್ಲಿ ಪ್ರಾರ್ಥನೆ ಮಂತ್ರಿಯಾಗಿ ನನಗೆ ವಹಿಸಿಕೊಟ್ಟ ಇಲಾಖೆಯ ಕೆಲಸ ಕಾರ್ಯಗಳನ್ನು ಸತ್ಯ, ಶ್ರದ್ಧೆ, ನಿಷ್ಠೆ, ನಮ್ರತಾ ಭಾವ ಹಾಗೂ ಪ್ರಾಮಾಣಿಕತೆಯಿಂದ ಕರ್ತವ್ಯ ನಿರ್ವಹಿಸುತ್ತೇನೆಂದು ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ. ಜೈ ಹಿಂದ್.
ಓದುತ್ತಿದ್ದೇನೆ. ನಾನು ಕುಮಾರಿ ಅಕ್ಷತಾ ಎಂಬ ಹೆಸರಿದ್ದವಳಾದ ನಾನು ಬಸವಾದರ್ಶ ಶಾಲೆ ವಿದ್ಯಾರ್ಥಿಯಾಗಿದ್ದು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾಲಾ ಸಂಸತ್ತಿನಲ್ಲಿ ಮಹಿಳಾ ಮಂತ್ರಿಯಾಗಿ ನನಗೆ ವಹಿಸಿಕೊಟ್ಟ ಇಲಾಖೆಯ ಕೆಲಸ ಕಾರ್ಯಗಳನ್ನು ಸತ್ಯ, ಶ್ರದ್ಧೆ, ನಿಷ್ಠೆ, ನಮ್ರತಾ ಭಾವ ಹಾಗೂ ಪ್ರಾಮಾಣಿಕತೆಯಿಂದ ಕರ್ತವ್ಯ ನಿರ್ವಹಿಸುತ್ತೇನೆಂದು ಪ್ರ ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ. ಜೈ ಹಿಂದ್.
ಮಕ್ಕಳು ಮಾತಾಡಬಾರ್ದು, ಯಾರು ಮಾತಾಡಬಾರ್ದು. ಮಕ್ಕಳು ಮಾತಾಡಿದ್ರೆ ನಾವು ಬಹುಮಾನ ವಿತರಣೆ ಮಾಡಂಗಿಲ್ಲ, ಪೆಂಡಿಂಗ್ ಇಟ್ಬಿಡ್ತೀನಿ. ನೀವು ಗಪ್ ಕೂತ್ರೆ ಬಹುಮಾನ ವಿತರಣೆ ಮಾಡ್ತೀನಿ. ನೆಕ್ಸ್ಟ್ ನೆಕ್ಸ್ಟ್ ನನ್ನ ಕ್ಲಾಸು ಅದ ನಿಮ್ಗೆ ನೋಡ್ರಿ, ನೀವು ಮಾತಾಡಬೇಡಿ. ನೆಕ್ಸ್ಟ್ ನನ್ನ ಕ್ಲಾಸ್ ಅದ ನಿಮ್ಗೆ. ಓಕೆ.
ನಿಮಗೆ ಪಾಲಕರಲ್ಲಿ ಕೇಳಿಕೊಳ್ಳೋದು ಏನಂದ್ರೆ, ಇವತ್ತಿನ ದಿನ ನಾವು ನೋಡಿದ್ರೆ ಬಹಳ ಸಂತೋಷ ಆಗ್ತಿದೆ. ಯಾಕಂದ್ರೆ ನಾನು ಅನ್ಕೊಂಡಕ್ಕಿಂತ ಜಾಸ್ತಿ ಜನ ಇವತ್ತು ಪೇರೆಂಟ್ಸ್ ಬಂದಿದ್ದಾರೆ. ಇವತ್ತು ನನ್ನ ಪಾಲಕರು ಎಷ್ಟು ಜಾಸ್ತಿ ಬರ್ತಾರೆ ಅಷ್ಟು ಖುಷಿ ಆಗುತ್ತೆ ನಮಗೆ. ನಾನು ಮುಖ್ಯ ಗುರುಗಳಾಗಿ ಇದು ಎರಡನೇ ವರ್ಷ, ಸತತವಾಗಿ ಎರಡನೇ ವರ್ಷ ಮಾಡ್ತಿದ್ದೀನಿ. ನನ್ನ ಅವಧಿಯಲ್ಲಿ ಇವತ್ತೇ ಜಾಸ್ತಿ ಜನ ಪಾಲಕರು ಕಾಣ್ತಾ ಇದ್ದೀನಿ ನಾನು. ಅಂದ್ರೆ ನನಗೆ ಒಂಥರ ಖುಷಿ ಆಗ್ತಿದೆ, ನೀವು ಬಂದ್ರೆ ನಮ್ಗೆ ಖುಷಿ. ಯಾಕಂದ್ರೆ ಇವತ್ತು ನಾವು ಹೊಲದಲ್ಲಿ ಬೆಳೆ ಬಿತ್ತೀವಿ ಅಂದ್ರ ಆ ಬೆಳೆ ಏನಾಗಿದೆ ಅಂತ ಪರೀಕ್ಷಿಸೋದು ನೀವೇ. ನೀವು ನಾವು ಹೊಲಕ್ಕೆ ಹೋದ್ರೆ ಮಾತ್ರ ಬೆಳೆ ಏನಾಗಿದೆ ಅಂತ ಗೊತ್ತಾಗುತ್ತೆ. ಈ ಮಕ್ಕಳು ನಮ್ಮಲ್ಲಿ ಬಿಟ್ಟಿರಿ, ನೀವು ಮಕ್ಕಳು ಯಾವ ರೀತಿ ಪರಿಪೂರ್ಣತೆ ಆಗ್ಯಾರ ಅಂತ ಚೆಕ್ ಮಾಡೋರು ನೀವೇ. ನೀವು ಸಾಲಿ ಕಲ್ತಿಲ್ಲ, ಬಾಜು ಕರ್ಕೊಂಬರ್ರಿ. ಸಾಲಿಗೆ ರೊಕ್ಕ ಕೊಟ್ಟು ಹಚ್ಚೀವಿ, ದುಡ್ಡು ಕೊಟ್ಟು ಹಚ್ಚೀವಿ, ಅವ್ರು ಏನು ಉಪಯೋಗ ಆದೋ ಇಲ್ಲೋ ಅದ್ರ ಬಗ್ಗೆ ಪರಿಪೂರ್ಣವಾಗಿ ತಿಳ್ಕೋದು ನೀವೇ. ಈಗ ಸರ್ ಹೇಳಿದಂತೆ ನಮ್ಮ ಒಂದು ಒಬ್ಬರಿಂದ ಆಗಂಗಿಲ್ಲ, ನಿಮ್ಮಿಂದ ಆಗ್ಬೇಕು. ಒಂದು ಕೈಯಿಂದ ಚಪ್ಪಾಳೆ ಆಗಂಗಿಲ್ಲ, ಎರಡು ಕೈ ಕೂಡಿದ್ರೆ ಚಪ್ಪಾಳೆ ಆಗುತ್ತೆ. ನಾವು ನೀವು ಇಬ್ರು ಮನಸ್ಸು ಮಾಡಿದ್ರೆ, ನಾವು ನೀವು ಕೂಡಿ ಕರ್ತವ್ಯ ಮಾಡಿದರೆ ಮಕ್ಕಳ ಭವಿಷ್ಯ ಉತ್ಪನ್ನವಾಗುತ್ತೆ, ಮಕ್ಕಳು ಬೆಳೀತಾರೆ, ಮಕ್ಕಳು ಗುಣಮಟ್ಟ ಆಗುತ್ತೆ. ಯಾವುದೇ ಒಂದು ಉದ್ದೇಶ ನಮಗೆ ಚಲೋದಿರ್ತದೆ, ಬಟ್ ಅವ್ರ ಬಳಿ ಗುಣಗಳು ಇರೋದಿಲ್ಲ. ಆ ಗುಣಗಳು ಏನು ಕಡಿಮೆ ಇದಾವೆ ಅದು ನಿಮಗೆ ಗೊತ್ತು, ನಮಗೆ ಗೊತ್ತು. ಇಬ್ರು ಕೂಡಿ, ನೀವು ನಾವು ಕೂಡಿ ಮಕ್ಕಳಿಗೆ ಉತ್ತೇಜನಕ್ಕಾಗಿ ನಾವು ಈ ಚರ್ಚೆ ಸಭೆಯಲ್ಲಿ ಏರ್ಪಡಿಸಬೇಕು. ಈಗ ಕೆಲವೊಂದು ವಿಷಯಗಳು, ಮಕ್ಕಳ ವಿಷಯಗಳು, ಕೆಲವೊಂದು ವಿಷಯಗಳು ನಿಮಗೆ ಗೊತ್ತಿರ್ತೈತಿ, ನಮಗೆ ಗೊತ್ತಿರಂಗಿಲ್ಲ. ನಮಗೆ ಗೊತ್ತಿದ್ದ ವಿಷಯಗಳು ನಿಮಗೆ ಗೊತ್ತಿರಂಗಿಲ್ಲ. ಮನೆಯಲ್ಲಿ ನಡೆದಂತ ಚಟುವಟಿಕೆಗಳು ಮಕ್ಕಳು ಯಾಕೋ ಏನು ಅಂತ ನಿಮಗೆ ಗೊತ್ತಿರ್ತೈತಿ, ನಮ್ಗೆ ಗೊತ್ತಿರೋದಿಲ್ಲ. ನಮ್ಮಲ್ಲಿ ಬಂದ ಮೇಲೆ ನಿಮ್ಮ ಮಕ್ಕಳ ಭವಿಷ್ಯ, ನಿಮ್ಮ ಮಕ್ಕಳ ಗುಣಗಳು ನಮಗೆ ಗೊತ್ತಿದ್ದವು ನಿಮಗೆ ಗೊತ್ತಿರಂಗಿಲ್ಲ. ಈ ಉದ್ದೇಶಕ್ಕಾಗಿ ಇದೇ ಉದ್ದೇಶಕ್ಕಾಗಿ ನೀವು ನಾವು ಈಗ ಚರ್ಚೆಗೆ ಏರ್ಪಡಿಸಿದ್ದೇವೆ. ಅಂದ್ರೆ ನಿಮ್ಮ ಮಕ್ಕಳಿಗೆ ಯಾವ ರೀತಿ ಯಾಕೆ ಕಡಿಮೆ ಅದೇ, ಅವ್ರಿಗೆ ಏನು ಕಡಿಮೆ ಬಿದ್ದದ ಅಂದ್ರ ಇವತ್ತಿನ ದಿನ ಆರು ವಿಷಯ ಸಬ್ಜೆಕ್ಟ್ಗಳು, ನಾಲ್ಕು ವಿಷಯ ಸಬ್ಜೆಕ್ಟ್ಗಳು ಎಲ್ಲಾ ಶಿಕ್ಷಕರು ನಿಮ್ಮ ಮುಂದೆ ಇರ್ತಾರೆ. ಇವತ್ತು ನಿಮ್ಮ ಮಕ್ಕಳು ಯಾವ ರೀತಿ ವರ್ಕ್ ಮಾಡಿದ್ದಾರೆ, ಯಾವ ರೀತಿ ನಾವು ಹೋಮ್ವರ್ಕ್ ಸ್ಟಾರ್ಟ್ ಮಾಡಿದೀವಿ, ಪ್ರಪ್ರಥಮವಾಗಿ ನಮ್ಮ ಸ್ಕೂಲಿಗೆ ಬಂದಾಗ ಯಾವ ಮಟ್ಟದ ಇದ್ರು ಅವರು, ಆಲ್ರೆಡಿ ನಾವು ಒಂದು ಟೆಸ್ಟ್ ತಗೊಂಡಿವಿ ಆಲ್ರೆಡಿ ಕಂಪಲ್ಸರಿ ಒಂದೊಂದು ಎಕ್ಸಾಮ್ ತಗೊಂಡಿವಿ, ನಾವು ಪರೀಕ್ಷೆ ತಗೊಂಡಿವಿ. ಆ ಪರೀಕ್ಷೆ ಒಳಗೆ ಯಾವ ರೀತಿ.
ನಿನ್ನನ್ನು ಬಿಟ್ಟು ಬಾಳಲಾರೆನು. ಬರೆಯುವ ಸಮಯದಿ ಲೇಖನಿಯಾಗಿರು, ಓದುವ ಸಮಯದಿ ಪುಸ್ತಕವಾಗಿರು. ಬರೆಯುವ ಸಮಯದಿ ಲೇಖನಿಯಾಗಿರು, ಓದುವ ಸಮಯದಿ ಪುಸ್ತಕವಾಗಿರು.
ಜ್ಞಾನವೇ, ಓ ಜ್ಞಾನವೇ, ಓ ಜ್ಞಾನವೇ, ನಾ ನಿನ್ನನ್ನು ಬಿಟ್ಟು ಬಾಳಲಾರೆನು.
ಇದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾಲಾ ಸಂಸತ್ತು ಚುನಾವಣೆಯಲ್ಲಿ ಪ್ರಧಾನಮಂತ್ರಿಯಾಗಿ ನನಗೆ ವಹಿಸಿಕೊಟ್ಟ ಇಲಾಖೆಯ ಕೆಲಸ ಕಾರ್ಯಗಳನ್ನು ಸತ್ಯ, ಶ್ರದ್ಧೆ, ನಿಷ್ಠೆ, ನಮ್ರತಾಭಾವ ಹಾಗೂ ಪ್ರಾಮಾಣಿಕತೆಯಿಂದ.